ಹಾಯ್ ಎವ್ರಿವನ್, ಎಲ್ರಿಗೂ Shravs Kalpavruksha ಚಾನಲ್ಗೆ ಸ್ವಾಗತ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇವತ್ತು ನಾವು ಹೆಲ್ದಿಯಾದ ಐರನ್ ಕಂಟೆಂಟ್ ಇರ್ತಕ್ಕಂಥ ಪಾಲಕ್ ಸೊಪ್ಪಿನ ಪಲ್ಯ ಸಿಂಪಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ಒಂದು ಪಲ್ಯ ಬಾಣಂತಿಯರಿಗೆ ಹಾಗೆ ಗರ್ಭಿಣಿಯರಿಗೆ ತುಂಬಾ ಹೇಳಿ ಮಾಡಿಸಿದಂಥ ಒಂದು ಪಲ್ಯ. ಯಾಕಂದರೆ ಇದರಿಂದ ಹಾಲು ಹಾಗೆ ಕಬ್ಬಿಣಾಂಶ ಹೆಚ್ಚಾಗುತ್ತೆ. ಈಗ ನೋಡಿ, ನಾನಿಲ್ಲಿ ಒಂದು ಕಟ್ ನಾನು ಪಾಲಕ್ ಸೊಪ್ಪು ತೊಗೊಂಡಿದ್ದೆ. ನೀಟಾಗಿ ತೊಳೆದಿಟ್ಕೊಳ್ಳಿ, ಯಾಕಂದರೆ ಪಾಲಕ್ ಸೊಪ್ಪು ಮಾರ್ಕೆಟಿಂದ ತಂದ ತಕ್ಷಣ ತೊಳೆದು ನಾವು ಮಾಡ್ತೀವಿ ಅಂದರೆ ಅದು ಬೇರೆ ಮಾತು, ಏನೂ ಆಗಿರಲ್ಲ. ಬಟ್ ಇಟ್ಟು ಮಾಡೋದ್ರಿಂದ ಏನಾಗುತ್ತೆ, ಒಂದಿನ ಬಿಟ್ಕೊಂಡು ಮಾಡ್ತೀವಿ ಅಂದರೆ ಆ ಎಲೆಗಳು ಮಡಚ್ಕೊಂಡಿರುತ್ತೆ. ಹಾಗಾಗಿ ತೊಳಿಬೇಕಾದ್ರೆ ನೋಡಿಕೊಂಡು ನೀಟಾಗಿ ಎಲೆಗಳನ್ನು ಬಿಡಿಸ್ಕೊಂಡು ನೀವು ತೊಳ್ಕೊಬೇಕಾಗುತ್ತೆ. ಈಗ ನಾನು ಅದನ್ನು ತೊಳೆದಿಟ್ಟಿದ್ದೆ ಆಲ್ರೆಡಿ. ಈಗ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ಈ ಪಾಲಕ್ ಸೊಪ್ಪಲ್ಲಿ ಐರನ್ ಕಬ್ಬಿಣಾಂಶ ಹೆಚ್ಚಾಗಿರುತ್ತೆ. ಹಾಗೆ ಇದನ್ನು ನಾವು ಸಾಂಬಾರಿಗೆ ಹಾಕ್ಕೊಂಡು ತಿಂತೀವಿ. ಆದರೆ ಈ ಬಾಣಂತಿಯರಿರ್ಬೋದು, ಗರ್ಭಿಣಿಯರಿರ್ಬೋದು ಹೆಚ್ಚಾಗಿ ತಿನ್ನಬೇಕು. ಹಾಗಾಗಿ ನಾವು ಇದನ್ನು ಸಪ್ರೇಟಾಗಿ ಬೇಳೆಯಲ್ಲಿ ಹಾಕ್ಕೊಂಡು ತಿನ್ನೋದಕ್ಕಿಂತ ಡೈರೆಕ್ಟಾಗಿ ಈ ರೀತಿ ಪಲ್ಯ ಮಾಡ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ನಾನು ಇದನ್ನು ತೋರಿಸ್ತಿದ್ದೀನಿ. ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ನಾನು ತೊಗೊಂಡಿರ್ತಕ್ಕಂಥ ಒಂದು ಕಟ್ ಪಾಲಕ್ ಸೊಪ್ಪಿಗೆ ಇಷ್ಟು ಒಂದು ಈರುಳ್ಳಿ ಸಾಕು. ನೀವು ಏನಾದರೂ ಎರಡು ಕಟ್ಟು ಪಾಲಕ್ ತೊಗೊಂಡಿದ್ರಿ ಅಂತ, ಪಾಲಕ್ ಸೊಪ್ಪು ತೊಗೊಂಡಿದ್ರೆ 2 ಈರುಳ್ಳಿ ಹಾಕ್ಕೊಳ್ಳಿ. ಹಾಗೆ 2 ಗಡ್ಡೆ ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ತೊಗೊಳ್ಳೋದ್ರಿಂದ ನಮ್ಮ ದೇಹನ ಉಷ್ಣತೆಯಿಂದ ಅಂದರೆ ಬೆಚ್ಚನಾಗಿ ಕಾಪಾಡಿಕೊಳ್ಳುತ್ತೆ. ಅದನ್ನು ತೀರಾ ಬೆಚ್ಚಗೆ ಅಥವಾ ತೀರಾ ಉಷ್ಣ ಆಗೋದು ಬೇಡ ಅಂತಂದು ಈರುಳ್ಳಿ ಕೂಡ ಹಾಕ್ಕೊಳ್ತಿದ್ದೀನಿ. ಅಂದರೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುತ್ತೆ ಅನ್ನೋದಕ್ಕೋಸ್ಕರ. ಈಗ ಒಂದು ಈರುಳ್ಳಿನ ನಾನು ಒಂದರಲ್ಲಿ 8 ಭಾಗ ಮಾಡಿ ಇಟ್ಕೊಂಡೆ, ಸಾಕು ಅಷ್ಟೇ. ಈಗ ನಾನು ಇಲ್ಲಿ ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ ಅಷ್ಟೇ, ಅಂದರೆ ಗಡ್ಡೆ ಬಿಡಿಸ್ಕೊಂಡಿದ್ದೀನಿ ಅಷ್ಟೇ, ಸಿಪ್ಪೆ ತೆಗೆದಿಲ್ಲ. ಈಗ ಜಾರಿಗೆ ಹಾಕ್ಕೊಳ್ತಿದ್ದೀನಿ. ನಾನು 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೆ, ಅದನ್ನು ಬಿಡಿಸ್ಕೊಂಡು ಜಾರಿಗೆ ಹಾಕ್ಕೊಂಡಿದ್ದೀನಿ. ಈಗ ಕಟ್ ಮಾಡಿರ್ತಕ್ಕಂಥ ದೊಡ್ಡ ದೊಡ್ಡ ಪೀಸಲ್ಲಿರ್ತಕ್ಕಂಥ ಒಂದು ಆನಿಯನ್ನ ಜಾರಿಗೆ ಹಾಕ್ಕೊಳ್ತಿದ್ದೀನಿ, ಮಿಕ್ಸಿ ಜಾರಿಗೆ. ಈಗ ಇದಕ್ಕೆ ನಾವು ಖಾರ ಹಾಕ್ಕೊಳ್ಬೇಕು. ಖಾರ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಬೆಳ್ಳುಳ್ಳಿ ಸೇರಿಸ್ಕೊಂಡಿರ್ತೀವಲ್ಲ, ಹಾಗಾಗಿ ಖಾರ ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸಣ್ಣ ಸ್ಪೂನಲ್ಲಿ 2ರಿಂದ 2.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಅರಿಶಿನ ಹಾಕ್ಕೊಳ್ಬೇಕು. ಅದ್ರ ಜೊತೆಗೆ ಅರಿಶಿನದ ಜೊತೆಗೆ ನಾವು ಇಲ್ಲಿ ಜೀರಿಗೆ ಹಾಕ್ಕೊಳ್ಬೇಕು. ನಾನಿಲ್ಲಿ ಜೀರಿಗೆ ಬದಲಿಗೆ ಜೀರಿಗೆ ಪೌಡ್ರ್ ಇತ್ತು, ಜೀರಾ ಪೌಡರು, ಅದನ್ನು ಸೇರಿಸ್ಕೊಳ್ತಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ಒಂದು ಮಸಾಲ ರುಬ್ಕೊಳ್ಬೇಕಾಗತ್ತೆ. ಯಾಕಂದರೆ ಈ ಮಸಾಲಾನ ನಾವು ಆ್ಯಡ್ ಮಾಡ್ಕೊಳ್ಬೇಕು ಸೊಪ್ಪಿಗೆ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತಿದ್ದೀನಿ. ಕೊತ್ತಂಬರಿ ಈ ಗರ್ಭಿಣಿಯರಿಗೆ ಒಂದು ಸ್ವಲ್ಪ ಕಡಿಮೆ ಹಾಕೋದು ಉತ್ತಮ, ಯಾಕಂದರೆ ಏನೋ ವಾತ ಅಂತ ಹೇಳ್ತಾರೆ, ಅದರಿಂದ ಏನೂ ತೊಂದರೆ ಇಲ್ಲ. ಒಂದು ಸ್ವಲ್ಪ ಮೀಡಿಯಮ್ ಹಾಕ್ಕೊಳ್ಳೋಣ. ಹಾಗೆ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೆ. ಇದನ್ನು ಮಿಕ್ಸಿ ಮಾಡಿಟ್ಕೊಂಡೆ. ನೋಡಿ, ಈ ರೀತಿಯಲ್ಲಿ ತರಿ ತರಿಯಾಗೇ ಇರಲಿ, ಇದೇನು ಸಣ್ಣ ಆಗೋದು ಬೇಡ. ಹಾಗೆ ಸಣ್ಣ ಆಗಲಿ ಅಂತ ಇದಕ್ಕೆ ನೀರು ಹಾಕಿ ನೀವು ರುಬ್ಬೋದೇನು ಬೇಡ. ಈ ರೀತಿಯಲ್ಲಿ ತರಿ ತರಿಯಾಗಿತ್ತು ಅಂತಂದರೆ ತೊಂದರೆ ಇಲ್ಲ, ಒಗ್ಗರಣೆ ಹಾಕಿದಾಗ ಅದು ತೀರಾ ಬೆಂದ್ಕೊಳ್ಳುತ್ತೆ.
ಇಷ್ಟು ಸಾಕು ತರಿ ತರಿಯಾಗಿ. ನೀವು ಇದನ್ನು ತೀರಾ ಸಣ್ಣ ಮಾಡೋಕ್ಕೆ ಹೋದರೂ ಆಗಲ್ಲ, ಯಾಕಂದರೆ ನಾವು ಬೆಳ್ಳುಳ್ಳಿನ ಬಿಡಿಸ್ಕೊಂಡಿಲ್ಲ. ನೀವು ಕೂಡ ಬೆಳ್ಳುಳ್ಳಿನ ಡೈರೆಕ್ಟಾಗಿ ಹಾಕಿ ಬಿಡಿಸ್ದೆ, ಅಂದರೆ ಸಿಪ್ಪೆ ಬಿಡಿಸ್ದೆ ಹಾಕಿ, ಹಾಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ನಮ್ಮ ಆರೋಗ್ಯ ಕೂಡ ಒಳ್ಳೆಯದು, ಮೋಷನ್ ಎಲ್ಲ ಕ್ಲಿಯರ್ ಆಗುತ್ತೆ ಆ ರೀತಿ ಹಾಕ್ಕೊಳ್ಳೋದ್ರಿಂದ. ಈಗ ಒಂದು ಕಡಾಗಿ ಇಟ್ಕೊಂಡು ಕಡಾಯಿ ಕಾದಾದಮೇಲೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಹಾಕ್ಕೊಳ್ತಿದ್ದೀನಿ. ಸಾಸಿವೆ ಸಿಡಿಯೋವರೆಗೂ ವೇಟ್ ಮಾಡಿ, ಯಾಕಂದರೆ ನಾವು ಸಾಸಿವೆ ಹಾಕಿದ ತಕ್ಷಣ ಜೀರಿಗೆ ಹಾಕಿಬಿಡ್ತೀವಿ, ಆಗ ಸಾಸಿವೆ ಸಿಡ್ದಿರಲ್ಲ. ಈ ಪಲ್ಯ ಮಾಡಿದಾಗ ಸಾಸಿವೆ ನಮಗೆ ಪಲ್ಯದಲ್ಲಿ ಬಂತು ಅಂತಂದರೆ ಕಹಿ ಅಂಶ ಅನಿಸುತ್ತೆ. ಹಾಗಾಗಿ ಈಗ ಎರಡು ಜೀರಿಗೆ ಸಾಸಿವೆ ಸಿಡ್ದಾದ್ಮೇಲೆ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈಗ ಕಟ್ ಮಾಡಿಟ್ಟಿರ್ತಕ್ಕಂಥ ಪಾಲಕ್ ಸೊಪ್ಪನ್ನ ಸೇರಿಸ್ಕೊಳ್ತಿದ್ದೀನಿ. ನೋಡಿ, ಎಲ್ಲ ಪಾಲಕ್ ಸೊಪ್ಪು ಹಾಕಿದ ಮೇಲೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆಯಲ್ಲಿ ಪಾಲಕ್ ಸೊಪ್ಪನ್ನ ಬಾಡಿಸ್ಕೋಬೇಕು. ಇಲ್ಲಿವರೆಗೂ ಈಗ ನೀವು ಉಪ್ಪನ್ನ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಯಾಕಂತಂದರೆ ನಮ್ಮ ಪಾಲಕ್ ಸೊಪ್ಪಿನ ಕ್ವಾಂಟಿಟಿ ನಿಮಗೆ ಜಾಸ್ತಿ ಕಂಡಾಗ ನಾವು ಜಾಸ್ತಿ ಉಪ್ಪು ಹಾಕ್ಬಿಡ್ತೀವಿ. ಆಗ ಅದು ಎಲ್ಲನೂ ಪಾಲಕ್ ಸೊಪ್ಪು ಎಣ್ಣೆಯಲ್ಲಿ ತಾಳಿ ಆದಮೇಲೆ ಕಡಿಮೆ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಆಗ ಉಪ್ಪನ್ನು ನಮಗೆ ಪ್ರಮಾಣ ಗೊತ್ತಾಗೋದಿಲ್ಲ, ಜಾಸ್ತಿ ಹಾಕಿಬಿಟ್ಟಿರ್ತೀವಿ. ಹಾಗಾಗಿ ಜಾಸ್ತಿ ಉಪ್ಪು ಅನಿಸುತ್ತೆ. ಸೊಪ್ಪಿನ ಪಲ್ಯ ಎಲ್ಲದಕ್ಕೂ ನಾವು ಎಣ್ಣೆಯಲ್ಲಿ ಬಾಡಿಸಿ ಆದಮೇಲೆ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಆಗ ನಮಗೆ ಒಂದು ಅಳತೆ ಕರೆಕ್ಟಾಗಿ ಸಿಗುತ್ತೆ. ನೋಡಿ, ಈ ರೀತಿಯಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಈ ಒಂದು ಪಾಲಕ್ ಸೊಪ್ಪನ್ನ ಬರೀ ಎಣ್ಣೆಯಲ್ಲೇ ತಾಳಿಸ್ಕೊಳ್ಬೇಕಾಗುತ್ತೆ. ಈಗ ನಾವು ತಾಳಿಸ್ಕೊಂಡಿದ್ದಾಯಿತು. ಈಗ ನಾನು ರುಬ್ಬಿಟ್ಟಿರ್ತಕ್ಕಂಥ ಆ ಮಸಾಲಾನ ಈ ಪಾಲಕ್ ಸೊಪ್ಪಿಗೆ ಹಾಕ್ಕೊಳ್ತಿದ್ದೀನಿ. ಇಲ್ಲಿ ನಾನು ಫ್ಲೇಮ್ನ ಮೀಡಿಯಮಲ್ಲೇ ಇದೆ, ಯಾವುದೇ ಕಾರಣಕ್ಕೂ ಗ್ಯಾಸ್ ಆಫ್ ಮಾಡಬೇಡಿ, ಹಾಗೆ ಹೈ ಫ್ಲೇಮ್ ಮಾಡಲಿಕ್ಕೆ ಹೋಗಬೇಡಿ, ಮೀಡಿಯಮಲ್ಲೇ ಇರಲಿ. ಈಗ ಆ ಒಂದು ಪೇಸ್ಟ್ ಹಾಕಿದ್ದೀವಿ ಅಥವಾ ಆ ಒಂದು ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲಾನ ನಾವು ಮತ್ತೆ ಈ ಪಾಲಕ್ ಸೊಪ್ಪಿಗೆ ಹೊಂದ್ಕೊಳ್ಳೋ ರೀತಿಯಲ್ಲಿ ಹುರ್ಕೊಳ್ಬೇಕಾಗತ್ತೆ. ಅಂದರೆ ಹಸಿ ವಾಸನೆ ಹೋಗೋವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕಾಗುತ್ತೆ. ಹೀಗೆ ಮಾಡಿದಾಗ ಮಾತ್ರ ಪಾಲಕ್ ಸೊಪ್ಪಿನ ಪಲ್ಯ ಚೆನ್ನಾಗಿ ಬರುತ್ತೆ. ನೀವು ಅರೆ ಬರೆ ಏನಾದರೂ ಅವಸರಿಲ್ಲ ಅರೆ ಬರೆ ಏನಾದರೂ ಬೇಯಿಸ್ಕೊಂಡ್ರೆ ಪಾಲಕ್ ಸೊಪ್ಪು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನೋಡಿಕೊಂಡು ಮೀಡಿಯಮಲ್ಲಿ ಅಥವಾ ನಿಮಗೆ ಮೀಡಿಯಮ್ ಅಲ್ಲ ಬೇಡ ಅಂತ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ಈಗ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಈಗ ನಮಗೆ ಒಂದು ಕನ್ಸಿಸ್ಟೆನ್ಸಿ ಸಿಗುತ್ತೆ, ಅಂದರೆ ಅಳತೆ ಸಿಗುತ್ತೆ ಎಷ್ಟು ಅಂತಂದು. ಈಗ ಉಪ್ಪು ಆ್ಯಡ್ ಮಾಡಿಕೊಂಡು ಇನ್ನೊಂದು ಸರಿ ನೀಟಾಗಿ ಬಾಡಿಸ್ಕೊಳ್ಳೋಣ. ಹುರ್ಕೊಳ್ಳೋ ರೀತಿಯಲ್ಲಿ ನಾವು ಇದನ್ನು ಅಂಟದೆ, ಅಂದರೆ ತಳ ಹಿಡಿದೋ ರೀತಿ, ಹಿಡಿದೇ ಇರೋ ರೀತಿಯಲ್ಲಿ ಬಾಡಿಸ್ಕೊಳ್ಬೇಕಾಗತ್ತೆ. ಎಲ್ಲ ಪಲ್ಯ ಅಂದರೆ ಸೊಪ್ಪಿನ ಪಲ್ಯ ಇದೇ ರೀತಿಯಲ್ಲಿ ನೀವು ಮಾಡಬೇಕಾಗುತ್ತೆ. ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋದಿರಲಿ, ಹುರ್ಕೊಳ್ಳೋದಿರಲಿ. ಈಗ ನೋಡಿ, ಕೆಳಗಡೆ ತಳ ಅಂಟದೇ ಇರೋ ಹಾಗೆ ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡು ಬಿಡೋಣ. ಸ್ವಲ್ಪ ನೀರಿನ ಅಂಶ ಬಿಡುತ್ತೆ ಪಾಲಕ್ ಸೊಪ್ಪು, ನೀರಿನ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ಬಿಟ್ಕೊಳ್ಳುತ್ತೆ ತಾನೇ. ಈಗ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇಷ್ಟು ಸಾಕು. ಇದನ್ನೇನು ಕುದಿಸೋದು ಬೇಯಿಸೋದು ಏನು ಬೇಡ, ಇಷ್ಟು ಸಾಕು. ಈಗ ಒಂದು ಬೌಲಿಗೆ ನಾನು ಸರ್ವ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಈ ಪಾಲಕ್ ಸೊಪ್ಪು ಬರೀ ಗರ್ಭಿಣಿಯರಿಗೆ ಹಾಗೆ ಬಾಣಂತಿಯರಿಗೆ ಅಷ್ಟೇ ಅಲ್ಲ, ಕಬ್ಬಿಣಾಂಶ ಲೋ ಇದೆ ಅಂತ ಅನಿಸಿತು ಅಂದರೆ ಮಕ್ಕಳಿಂದ ಹಿಡಿದು ದೊಡ್ಡವರು ಹಾಗೆ ವಯಸ್ಸಾದವ್ರಿಗೂ ಈ ಒಂದು ಪಾಲಕ್ ಸೊಪ್ಪಿನ ಪಲ್ಯ ಸಪ್ರೇಟಾಗಿ ಈ ರೀತಿ ಮಾಡಿಕೊಡೋದ್ರಿಂದ ಡೈರೆಕ್ಟಾಗಿ ಬೇಗ ದೇಹ ಸೇರಿಕೊಳ್ಳುತ್ತೆ, ಹಾಗೆ ನಮ್ಮ ಬ್ಲಡ್ ಕೂಡ ಶುದ್ಧಿ ಆಗುತ್ತೆ. ನೋಡಿ, ಈ ರೀತಿಯಲ್ಲಿ ಪರ್ಫೆಕ್ಟಾದ ಒಂದು ಪಾಲಕ್ ಸೊಪ್ಪಿನ ಪಲ್ಯ ರೆಡಿಯಾಗಿರುತ್ತೆ. ಈ ಪಲ್ಯನ ನಾವು ಚಪಾತಿ ಇರಲಿ, ರೊಟ್ಟಿ ಇರಲಿ, ಹಾಗೆ ಅನ್ನದ ಜೊತೆ ಕೂಡ ನಾವು ನೆಂಚ್ಕೊಂಡು ತಿನ್ಬೋದು. ಇದಕ್ಕೆ ಸಪ್ರೇಟಾಗಿ ಅದೇ ಬೇಕು ಇದೇ ಬೇಕು ಅಂತೆಲ್ಲ ಕೆಲವೊಮ್ಮೆ ನಮ್ಮ ದೇಹದಲ್ಲಿ ರಕ್ತಾಂಶ ಕಡಿಮೆ ಆದಾಗ ನಾವು ಹಾಗೆ ಕೂಡ ತಿನ್ಬೋದು. ಅಷ್ಟು ಟೇಸ್ಟಿಯಾಗಿರುತ್ತೆ, ಸ್ವಲ್ಪ ಖಾರವಾಗಿರುತ್ತೆ. ಹಾಗಾಗಿ ನೋಡಿಕೊಂಡು ತಿನ್ನಬೇಕಾಗುತ್ತೆ. ಯಾಕಂದರೆ ನಾವು ಇಲ್ಲಿ ಬೆಳ್ಳುಳ್ಳಿ ಸೇರಿಸಿರೋದ್ರಿಂದ, ಬೆಳ್ಳುಳ್ಳಿ ಜೊತೆಗೆ ಅಚ್ಚ ಖಾರದ ಪುಡಿ ಸೇರಿಸಿರೋದ್ರಿಂದ ಸ್ವಲ್ಪ ಖಾರ ಸ್ಪೈಸಿ ಇರುತ್ತೆ, ನೋಡ್ಕೊಂಡು ತಿನ್ನಿ. ಆದರೆ ನಿಮಗೆ ಇಲ್ಲ ನಮಗೆ ಸ್ಪೈಸಿನೆಸ್ ಕಡಿಮೆ ಬೇಕು ಅಂದರೆ ಸ್ವಲ್ಪ ಬೆಳ್ಳುಳ್ಳಿಗಿಂತ ಖಾರ ಹಾಕೊಳ್ಳೋದು, ಅಚ್ಚ ಖಾರದ ಪೌಡ್ರ್ ಹಾಕೊಳ್ಳೋದನ್ನ ನೀವು ಕಡಿಮೆ ಮಾಡ್ಕೊಳ್ಳಿ. ಬೆಳ್ಳುಳ್ಳಿನ ಯಾವುದೇ ರೀತಿಗೆ ಕಡಿಮೆ ಮಾಡ್ಕೊಳ್ಬೇಡಿ. ಈ ಚಳಿಗಾಲದಲ್ಲಿ ಬಾಣಂತಿಯರಿಗಿರ್ಬೋದು, ಗರ್ಭಿಣಿಯರಿಗಿರ್ಬೋದು, ಇದು ಒಂದು ಹೇಳಿ ಮಾಡಿಸಿದಂಥ ಒಂದು ರೆಸಿಪಿಯಾಗಿರುತ್ತೆ. ನೋಡಿ, ಅನ್ನದ ಜೊತೆನೂ ಹೊಂದ್ಕೊಳ್ಳುತ್ತೆ, ಚಪಾತಿ ಜೊತೆನೂ ಹೊಂದ್ಕೊಳ್ಳುತ್ತೆ, ಹಾಗೆ ರೊಟ್ಟೆ ಜೊತೆ ಕೂಡ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹೀಗೊಂದು ಸರಿ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I hope ಈ ರೆಸಿಪಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಿಮಗೆ ನನ್ನ ಹೊಸ ರೆಸಿಪಿಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ತಲುಪುತ್ತೆ. I hope ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you so much for your watching.